ಸ್ವಾಮಿ ವಿವೇಕಾನಂದರು ಯಾವ ನಗರದಲ್ಲಿ ಜನಿಸಿದರು? Options: A Calcutta, B Delhi, C Bengaluru, D Chennai. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಕಲ್ಕತ್ತಾ. ಸ್ವಾಮಿ ವಿವೇಕಾನಂದರು ಯಾವಾಗ ಜನಿಸಿದರು? Options: A October 25, 1823, B March 10, 1845, C June 28, 1878, D January 12, 1863. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಜನವರಿ 12, 1863. ಸ್ವಾಮಿ ವಿವೇಕಾನಂದರು ಯಾವ ಹಬ್ಬದಂದು ಜನಿಸಿದರು? Options: A Christmas, B Holi, C Makara Sankranti, D Deepavali. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಮಕರ ಸಂಕ್ರಾಂತಿ. ಸ್ವಾಮಿ ವಿವೇಕಾನಂದರ ಬಾಲ್ಯದ ಹೆಸರೇನು? Options: A Narendra Kumara, B Narendranath Datta, C Vishwasa Kumara, D ಇದ್ಯಾವುದೂ ಅಲ್ಲ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ನರೇಂದ್ರನಾಥ ದತ್ತ. USAನಲ್ಲಿ ಯಾವ ನಗರದಲ್ಲಿ ಸ್ವಾಮಿ ವಿವೇಕಾನಂದರ ಹೆಸರಿನ ರಸ್ತೆ ಇದೆ? Options: A Los Angeles, B New York, C Chicago, D London. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಚಿಕಾಗೋ. ಸ್ವಾಮಿ ವಿವೇಕಾನಂದರ ಜನ್ಮದಿನವನ್ನು ಭಾರತದಲ್ಲಿ ಯಾವ ದಿನವನ್ನಾಗಿ ಆಚರಿಸುತ್ತಾರೆ? ಆಪ್ಷನ್ಸ್: ಎ ಮಕ್ಕಳ ದಿನಾಚರಣೆ, ಬಿ ಕಾರ್ಮಿಕರ ದಿನ, ಸಿ ಗಣರಾಜ್ಯೋತ್ಸವ, ಡಿ ರಾಷ್ಟ್ರೀಯ ಯುವ ದಿನ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ರಾಷ್ಟ್ರೀಯ ಯುವ ದಿನ. ಸ್ವಾಮಿ ವಿವೇಕಾನಂದರ ತಾಯಿಯ ಹೆಸರೇನು? Options: A Lakshmidevi, B Rukmini, C Yashoda, D Bhuvaneshwari Devi.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಭುವನೇಶ್ವರಿ ದೇವಿ. ಸಾಮಾಜಿಕ ಸೇವೆಗಾಗಿ ಸ್ವಾಮಿ ವಿವೇಕಾನಂದರು ಯಾವ ಸಂಸ್ಥೆ ಸ್ಥಾಪಿಸಿದರು? Options A Ramakrishna Mission, B Arya Samaja, C ತತ್ವಶಾಸ್ತ್ರದ ಸೊಸೈಟಿ, ಡಿ ಯಾವುದೂ ಇಲ್ಲ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ರಾಮಕೃಷ್ಣ ಮಿಷನ್. ಸ್ವಾಮಿ ವಿವೇಕಾನಂದರ ಗುರುಗಳ ಹೆಸರೇನು? Options A Advaita Acharya, B ರಮಾನಂದರು, C B R Ambedkar, D Ramakrishna Paramahamsa. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ರಾಮಕೃಷ್ಣ ಪರಮಹಂಸ. ಸ್ವಾಮಿ ವಿವೇಕಾನಂದರನ್ನು ಆಧ್ಯಾತ್ಮಿಕ ತಂದೆ ಎಂದು ಕರೆದವರು ಯಾರು? Options A Subhash Chandra Bose, B Sardar Vallabhbhai Patel, C Bal Gangadhar Tilak, D ಯಾರೂ ಅಲ್ಲ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಸುಭಾಷ್ ಚಂದ್ರ ಬೋಸ್. ಸ್ವಾಮಿ ವಿವೇಕಾನಂದರ ಸಹೋದರಿಯ ಹೆಸರೇನು? Options A Mayadevi, B Nivedita, C Bhuvaneshwari, D Paramadevi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ನಿವೇದಿತಾ. ಯುವಕ ನರೇಂದ್ರನು ತನ್ನ ಸ್ನೇಹಿತರೊಂದಿಗೆ ಆಟವಾಡುವಾಗ ತನ್ನನ್ನು ತಾನು ಏನೆಂದು ಕರೆಯುತ್ತಾನೆ? Options A Swamiji, B Samrat, C Sarathi, D Yuvashree Datta. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಾಮ್ರಾಟ್ ಅಥವಾ ರಾಜರ ರಾಜ ಎಂದು ಕರೆಯುತ್ತಿದ್ದನು. ನರೇಂದ್ರನು ಯಾವ ಕ್ರೀಡೆಯಲ್ಲಿ ಪ್ರಥಮ ಬಹುಮಾನ ಪಡೆದಿದ್ದಾರೆ? Options A football, B athletics, C cycling, D ಕುಸ್ತಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ option B athletic. Ramakrishna Mission ಸ್ಥಾಪಿಸಿದವರು ಯಾರು? Options A Ramakrishna Paramahamsa, B Swami Yogananda, C Swami Brahmananda, D Swami Vivekananda.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಸ್ವಾಮಿ ವಿವೇಕಾನಂದ. ಸಹೋದರಿ ನಿವೇದಿತಾ ಮೊದಲು ಸ್ವಾಮಿ ವಿವೇಕಾನಂದರನ್ನು ಎಲ್ಲಿ ಭೇಟಿಯಾದರು? Options A London, B New York, C Chicago, D Calcutta. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಲಂಡನ್.
ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.